ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆಯನ್ನ ಮಾಡಲಿಕ್ಕೆ ನಾವು ಯಾರೇ ಪ್ರಯತ್ನ ಮಾಡಿದ್ರು ಕೇಸ್ಗಳ ಮೇಲೆ ಕೇಸು. ಇವತ್ತು ರಾಜ್ ಭವನ್ ಚಲೋ. ಒಂದು ಅಧಿಕಾರದಲ್ಲಿರುವಂತ ಈ ಸರ್ಕಾರ ಭ್ರಷ್ಟಾಚಾರ ಮಾಡಿರುವಂತ ಅವ್ರ ನಾಯಕರುಗಳ ಮೇಲೆ ಯಾವುದೇ ಒಂದು ರಾಜಕೀಯ ಪಕ್ಷಗಳಿದ್ದರೆ ಭ್ರಷ್ಟಾಚಾರ ತಡೆಗಟ್ಟಿ ಜನಪರವಾಗಿ ಕಾರ್ಯವನ್ನ ಮಾಡಬೇಕಾಗತ್ತೆ. ಯಾವುದು ಅರ್ಥ ಮಾಡ್ಕೊಳ್ಳದೆ ಅವರ ಭ್ರಷ್ಟ ನಾಯಕರ ರಕ್ಷಣೆಗೆ ಬರ್ತಿರುವಂತ ಈ ಕಾಂಗ್ರೆಸ್ ಪಕ್ಷ ಏನ್ ನೈತಿಕತೆ ಇದೆ? ಇವರು ವರಿಷ್ಠರಿಗೂ ನೈತಿಕತೆ, ನಾಯಕರಿಗೂ ನೈತಿಕತೆ ಇಲ್ಲ, ಇಲ್ಲಿ ಕಾರ್ಯಕರ್ತರಿಗೂ ಇಲ್ಲ. ಈ ರೀತಿ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಚಲೋ ಬಿಟ್ಟು ಭ್ರಷ್ಟಾಚಾರವನ್ನ ಮಾಡಿರುವಂತ ಇವ್ರ ನಾಯಕರುಗಳು ಮೊದಲು ರಾಜೀನಾಮೆನ ಕೊಡ್ಲಿ. ಇವ್ರದೇನ್ ಮನೆ ಖಾಸಗಿ ಆಸ್ತಿ ಅಲ್ಲ ಇವು. ಈ ರೀತಿ ಅಧಿಕಾರ ದುರ್ಬಳಕೆನ ಮಾಡಿರೋದು ಬಹಳ ಸ್ಪಷ್ಟವಾಗಿ ಸಾಕ್ಷಿ ಸಮೇತ ಸಿಗಾಕೊಂಡಿದ್ದಾರೆ. ಹಾಗಾಗಿ ರಾಜೀನಾಮೆನ ಕೊಟ್ಟು ಗೌರವ ಹೆಚ್ಚಿಸಿಕೊಳ್ಳಿ, ಆತ್ಮಸಾಕ್ಷಿ ಇಟ್ಕೊಳ್ಳಿ. ಇವು ಜನರು ವಕ್ತಾರರಾಗಿರ್ಬೇಕು, ಜನಪರವಾಗಿರ್ಬೇಕು, ಜನ ವಿರೋಧಿಗಳಾಗಬಾರ್ದು. ಇವೆಲ್ಲವನ್ನ ಬಿಟ್ಟು ಇವತ್ತೆಲ್ಲ ರಾಜ್ಯಪಾಲರು ಚಲೋ, ಬಾಂಗ್ಲಾದೇಶದ ಪರಿಸ್ಥಿತಿ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ ಮೇಲೆ ಇನ್ನೂ ಕೇಸ್ ದಾಖಲು ಮಾಡದೆ ಬಂಧಿಸದೆ ವೀಕ್ಷಕರಾಗಿ ಕೂತಿರುವಂತ ಗೃಹ ಇಲಾಖೆ ಆಗಲಿ ಈ ಸರ್ಕಾರ ಇದ್ರಷ್ಟು ಬಿಟ್ರಷ್ಟು.